ನಮಸ್ಕಾರ ಸ್ನೇಹಿತರೆ, ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಹೇಮಂತ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ 135ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋದಕ್ಕೆ ಅನೇಕ ಅಂಶಗಳು ಕಾರಣವಾಗಿದ್ದಾವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು ಪ್ರಮುಖವಾಗಿ ಕಾಂಗ್ರೆಸ್ ಪಕ್ಷವನ್ನು ಸಾರಸಕಟ್ಟವಾಗಿ ಬೆಂಬಲ ಕೊಟ್ಟಿದ್ದೇ ಕಾಂಗ್ರೆಸ್ನ ಈ ಬಹುದೊಡ್ಡ ದಿಗ್ವಿಜಯಕ್ಕೆ ಕಾರಣ ಅಂದರೆ ತಪ್ಪಾಗೋದಿಲ್ಲ. ಆದರೆ ಪರಂಪರಾಗತವಾಗಿ ಬಿಜೆಪಿಯೊಂದಿಗಿದ್ದಂತಹ ಪ್ರಮುಖ ಸಮುದಾಯ lingayatha ಸಮುದಾಯ ಕಳೆದ ವಿಧಾನಸಭಾ ಚುನಾವಣೆ ವೇಳೆಗೆ ಬಿಜೆಪಿಯಿಂದ ದೂರ ಆಗಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿತ್ತು. ಇದಕ್ಕೆ ಸಾಕ್ಷಿ ಅನ್ನುವಂತೆ ಕಾಂಗ್ರೆಸ್ ಪಕ್ಷದ 135 ಶಾಸಕರ ಪೈಕಿ ಸುಮಾರು 39 ಜನ lingayatha ಶಾಸಕರು ಈ ಒಂದು ಕಾಂಗ್ರೆಸ್ನ ಸರ್ಕಾರದಲ್ಲಿದ್ದಾರೆ. ಕಳೆದ ಬಾರಿ ಲಿಂಗಾಯತರು ಕಾಂಗ್ರೆಸ್ನಿಂದ ಬಿಜೆಪಿಯಿಂದ ದೂರ ಆಗೋದಕ್ಕೆ ಅನೇಕ ಕಾರಣಗಳು ಇರ್ಬೋದು. ಬಿಜೆಪಿ ಹೈಕಮಾಂಡ್ lingayatha ಪ್ರಶ್ನಾತೀತ ನಾಯಕ ಯಡಿಯೂರಪ್ಪನವರನ್ನು ಕಡೆಗಣಿಸಿದ್ದಿರ್ಬೋದು. ಅನೇಕ lingayatha ಪ್ರಮುಖ ನಾಯಕರಿಗೆ ಪಕ್ಷ ವಿಧಾನಸಭಾ ಚುನಾವಣೆಗೆ ಟಿಕೆಟನ್ನು ನಿರಾಕರಿಸಿದ್ದಂಥ ಅಂಶ ಇರ್ಬೋದು. ಎಲ್ಲ ಒಂದು ಅದೇ ರೀತಿ ಪಂಚಮಸಾಲಿ ಮೀಸಲಾತಿ ವಿಚಾರದಲ್ಲಿ ಆಗಿನ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ದೃಢವಾದ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರತಕ್ಕಂಥ ಒಂದು ಅಂಶ ಇರ್ಬೋದು. ಇನ್ನೂ ಅನೇಕ ಕಾರಣಗಳಿಗಾಗಿ ವೀರಶೈವ ಸಮಾಜ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಬಿಜೆಪಿಯಿಂದ ದೂರ ಆಗಿತ್ತು. ಆದರೆ ಇದೀಗ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿ ಬಿವೈ ವಿಜಯೇಂದ್ರ ಅಧಿಕಾರ ವಹಿಸಿಕೊಂಡ ನಂತರ ಕಳೆದು ಹೋಗಿದ್ದಂತಹ lingayatha ಮತಗಳನ್ನು ಮತ್ತೆ ಪಡಿಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಈಗಾಗಲೇ ಕಳೆದ ವಿಧಾನಸಭಾ ಚುನಾವಣೆಯ ವೇಳೆಗೆ ಬಿಜೆಪಿ ಹೈಕಮಾಂಡ್ ಮಾಡಿದ್ದಂತಹ ತಪ್ಪನ್ನು ತಿದ್ದುಕೊಂಡು ಮತ್ತೊಮ್ಮೆ ಕರ್ನಾಟಕದ ಬಿಜೆಪಿಯ ಒಂದು ಚುಕ್ಕಾಣಿಯನ್ನು BSY ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಕಾಂಗ್ರೆಸ್ನ ಒಂದು ದಲಿತ ಅಹಿಂದ ಅಸ್ತ್ರಕ್ಕೆ ವಿರುದ್ಧವಾಗಿ ಇದೀಗ ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರು ಒಂದು ಹೊಸ ಅಸ್ತ್ರವನ್ನು ಬಳಸೋದಕ್ಕೆ ತಯಾರಿಯಲ್ಲಿದ್ದಾರೆ. ಆ ಒಂದು ಹೊಸ ಅಸ್ತ್ರ ಏನು ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡೋ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹೌದು ಸ್ನೇಹಿತರೆ, ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದ ನಂತರ ಕಳೆದ ವಿಧಾನಸಭಾ ಚುನಾವಣೆಯ ವೇಳೆಗೆ ಬಿಜೆಪಿಯೊಂದಿಗೆ ಮುನಿಸ್ಕೊಂಡು ಪಕ್ಷ ತೊರೆದಿದ್ದಂತಹ ಅನೇಕ ನಾಯಕರಿಗೆ ಗಾಳ ಆಗ್ತಾ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಇದರ ಮೊದಲ ಹಂತವಾಗಿ ಈಗಾಗಲೇ ಉತ್ತರ ಕರ್ನಾಟಕ ಭಾಗದ ಬಹುದೊಡ್ಡ lingayatha ನಾಯಕ jagadeeshshetter ಅವರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಹಾಗೆಯೇ ಇದೀಗ ಕಾಂಗ್ರೆಸ್ನ ಅಹಿಂದ ಅಸ್ತ್ರಕ್ಕೆ ವಿರುದ್ಧವಾಗಿ ಬಿಜೆಪಿಯ ಬಿವೈ ವಿಜಯೇಂದ್ರ ಅವರು ಇದೀಗ ಬಸವಾಸ್ತ್ರವನ್ನು ಪ್ರಯೋಗ ಮಾಡೋ ಒಂದು ಪ್ರಯತ್ನದಲ್ಲಿದ್ದಾರೆ. ಏನಿದು ಬಸವಾಸ್ತ್ರ? ಇದೊಂದು ಹೊಸ ಪದ ಅಂತ ನಿಮಗೆ ಅನಿಸ್ಬೋದು. ಹೌದು ಸ್ನೇಹಿತರೆ, ಇಷ್ಟು ವರ್ಷಗಳ ಕಾಲ ಕರ್ನಾಟಕದಲ್ಲಿ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು ಗೆಲ್ತಾ ಇದ್ದದ್ದು ಅದು ಹೆಚ್ಚಿನ ಪ್ರಮಾಣದಲ್ಲಿ ವೀರಶೈವ ಸಮಾಜ ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಬಂದಿದ್ದರಿಂದ. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ದೂರ ಆದಂತಹ ವೀರಶೈವ ಸಮಾಜ ಕಾಂಗ್ರೆಸ್ಸನ್ನು ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಕೊಟ್ಟಿತ್ತು. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ದಾಖಲೆಯ ವಿಜಯವನ್ನು ಸಾಧಿಸಿತ್ತು. ಇದೀಗ ಬಿವೈ ವಿಜಯೇಂದ್ರ ಅವರು ಕಾಂಗ್ರೆಸ್ನ ವಿರುದ್ಧ ಬಸವಾಸ್ತ್ರ ಪ್ರಯೋಗಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಏನಿದು ಬಸವಾಸ್ತ್ರ ಅಂದರೆ, ಏನು ಕಾಂಗ್ರೆಸ್ ಬಿಜೆಪಿಯನ್ನು ತೊರೆದು ಕಾಂಗ್ರೆಸ್ಗೆ ಸೇರಿದ್ದಂತಹ ಪ್ರಮುಖ lingayatha ನಾಯಕರನ್ನ ಬಿಜೆಪಿಗೆ ವಾಪಸ್ ಕರ್ಕೊಳ್ಳೋದ್ರ ಮೂಲಕ ಮತ್ತೊಮ್ಮೆ ತಾವು ಬಿಜೆಪಿ ಪಕ್ಷಕ್ಕೆ ಲಿಂಗಾಯತರ ಪ್ರಾಬಲ್ಯವನ್ನು ಸಾಧಿಸತಕ್ಕಂಥದ್ದು. ಇದರ ಪ್ರಯತ್ನದ ನಿಟ್ಟಿನಲ್ಲಿಯೇ ಈಗಾಗಲೇ jagadeeshshetter ಅವರು ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಅದೇ ರೀತಿ ಇನ್ನೊಬ್ಬ ಉತ್ತರ ಕರ್ನಾಟಕದ ಮಹಾನ್ ನಾಯಕ laxmansavadi ಅವರು ಇನ್ನೇನು ಇಷ್ಟರಲ್ಲೇ ಬಿಜೆಪಿ ಸೇರ್ತಾರೆ ಅಂತಕ್ಕಂಥ ಸ್ಪಷ್ಟ ಮಾಹಿತಿ ಸಿಗ್ತಾ ಇದೆ. ಅದು ಹಾಗೇನೆ ಹಿಂದುಳಿದಂತಹ ಅನೇಕ lingayatha ನಾಯಕರು ಏನು ಬಿಜೆಪಿಯನ್ನು ತೊರೆದೋಗಿದ್ರು, ಅವರನ್ನೆಲ್ಲ ವಾಪಸ್ ಪಕ್ಷಕ್ಕೆ ಕರೆತರತಕ್ಕಂಥ ಪ್ರಯತ್ನದಲ್ಲಿ ಬಿವೈ ವಿಜಯೇಂದ್ರ ಅವರು ಇದೀಗ ಕಾರ್ಯಮಗ್ನರಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಹೌದು, ಯಾರ್ಯಾರಿಗೀಗ ವಿಜಯೇಂದ್ರ ಅವರು ಗಾಳ ಹಾಕ್ತಿದ್ದಾರೆ ಅಂತ ನೋಡೋದಾದರೆ, ಶಿವಮೊಗ್ಗದ ಬಹುಕಾಲದ BS ಯಡಿಯೂರಪ್ಪನವರ ಒಡನಾಡಿ, ಮಾಜಿ ಸಂಸದರು, ಮಾಜಿ ಶಾಸಕರು ಹಾಗೂ lingayatha ಸಮಾಜದ ಪ್ರಮುಖ ನಾಯಕರಾಗಿರ್ತಕ್ಕಂಥ aayanurmanjunath ಅವರು ಏನೀಗ ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಅವರನ್ನು ವಾಪಸ್ ಬಿಜೆಪಿಗೆ ಕರೆತರೋ ಪ್ರಯತ್ನದಲ್ಲಿ ಕೂಡ ಬಿವೈ ವಿಜಯೇಂದ್ರ ಅವರು ಇದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಅದೇ ರೀತಿ ಹಿರೇಕೆರೂರಿನ ಹಾಲಿ ಶಾಸಕ ಮತ್ತೊಬ್ಬ ಯಡಿಯೂರಪ್ಪನವರ ಪರಮಾಪ್ತ UB Banakar ಅವರನ್ನು ಕೂಡ ಬಿಜೆಪಿಗೆ ವಾಪಸ್ ಕರೆತರತಕ್ಕಂಥ ಪ್ರಯತ್ನದಲ್ಲಿ ಬಿವೈ ವಿಜಯೇಂದ್ರ ಮತ್ತು ತಂಡ ನಿರತರಾಗಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಈಗಾಗಲೇ ನಮಗೆ ಗೊತ್ತಿರೋಂಗೆ laxmansavadi ಅವರಿಗೂ ಕೂಡ ಬಿಜೆಪಿ ಗಾಳ ಹಾಕಿರತಕ್ಕಂಥದ್ದು ನಮಗೆ ಗೊತ್ತೇ ಇದೆ. ಹಾಗೆಯೇ ಮತ್ತೊಬ್ಬ ಮಧ್ಯ ಕರ್ನಾಟಕ ಭಾಗದ ಬಿಜೆಪಿಯ ಪ್ರಮುಖ ನಾಯಕರಾಗಿದ್ದಂತಹ ಚನ್ನಗಿರಿ ಕ್ಷೇತ್ರದ ಮಾಜಿ ಶಾಸಕರ ಮಾಡಾಳ್ ವಿರೂಪಾಕ್ಷಪ್ಪನವರನ್ನು ಕೂಡ ಬಿಜೆಪಿಗೆ ವಾಪಸ್ ಕರೆತರ್ತಕ್ಕಂಥ ಪ್ರಯತ್ನದಲ್ಲಿ BS Yediyurappa ಮತ್ತು BY Vijayendra ಅವರು ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದೆ. ಏನು ಈ ಎಲ್ಲ ನಾಯಕರು ನಾನು ಹೇಳಿದ ಹೆಸರು ಹೇಳಿದಂಥ ನಾಲ್ಕೈದು ನಾಯಕರು ಬಂದರೆ ಖಂಡಿತವಾಗಲೂ ಆ ನಾಲ್ಕೈದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕೂಡ ಬಿಜೆಪಿ ಪಕ್ಷಕ್ಕೆ ದೊಡ್ಡ ಒಂದು ಲಾಭ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಚನ್ನಗಿರಿಯ ಶಾಸಕರಾಗಿದ್ದಂತಹ ಮಾಡಾಳ್ ವಿರೂಪಾಕ್ಷಪ್ಪನವರು ಇಡೀ davanagere ಜಿಲ್ಲೆಯ ಒಂದು ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನು ಬದಲಿಸಬಹುದಾದಂತಹ ಶಕ್ತಿ ಇರ್ತಕ್ಕಂಥ ಮನುಷ್ಯ. ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 2,30,000ದಷ್ಟು ಮತಗಳು ಬರ್ತವೆ. ಮಾಡಾಳ್ ವಿರೂಪಾಕ್ಷಪ್ಪನವರ ಬೆಂಬಲಿಗರು ಸುಮಾರು 70,000 ರಿಂದ 80,000 ಮತಗಳು ಚನ್ನಗಿರಿ ಲೋಕಸಭಾ ಕ್ಷೇತ್ರದ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿದ್ದಾವೆ. ಹೀಗಾಗಿ aayanurmanjunath ಅವರು ಇರ್ಬೋದು, laxmansavadi ಅವರನ್ನಿರ್ಬೋದು, UV Banakar ಅವರು ಇರ್ಬೋದು, ಮಾಡಾಳ್ ವಿರೂಪಾಕ್ಷಪ್ಪನವರನ್ನು ಏನು ಪಕ್ಷಕ್ಕೆ ಕರೆತರೋದ್ರ ಮೂಲಕ ಬಿಟ್ಟೋಗಿದ್ದಂತಹ ಸಂಪೂರ್ಣ lingayatha ಮತಗಳನ್ನು ಮತ್ತೊಮ್ಮೆ ಬಿಜೆಪಿ ಕಡೆಗೆ ಕ್ರೋಢೀಕರಣ ಮಾಡ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿ BY Vijayendra ಅವರು ಈಗ ನಿರತರಾಗಿದ್ದಾರೆ ಅಂತಕ್ಕಂಥ ಮಾಹಿತಿ ಬರೋದ್ರ ಮೂಲಕ ಈಗಾಗಲೇ ಬಿಜೆಪಿಗೆ ಅಹಿಂದ ಮತಗಳು ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾ ಇರತಕ್ಕಂಥದ್ದು ನಮಗೆಲ್ಲ ಗೊತ್ತೇ ಇದೆ. ಅದ್ರ ಜೊತೆಗೆ ಕಳೆದ ಬಾರಿ ಕೈಬಿಟ್ಟೋಗಿದ್ದಂತಹ lingayatha ಮತಗಳನ್ನು ಕೂಡ ಮತ್ತೊಮ್ಮೆ ಪಕ್ಷದ ಕಡೆಗೆ ಸೆಳೆಯೋದ್ರ ಮೂಲಕ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಲೋ ಒಂದು ಗುರಿಯನ್ನು ಇಟ್ಕೊಂಡಿರ್ತಕ್ಕಂಥ ಬಿಜೆಪಿಗೆ ಈ ಒಂದು ಬಸವಾಸ್ತ್ರ ಪ್ರಯೋಗ ಯಾವ ರೀತಿ ಲಾಭವನ್ನು ತಂದುಕೊಡುತ್ತೆ, lingayatha ನಾಯಕರು ಮತ್ತೊಮ್ಮೆ ಬಿಜೆಪಿಗೆ ಸೇರ್ಪಡೆಯ ಮೂಲಕ lingayatha ಮತಗಳು ಮತ್ತೊಮ್ಮೆ ಬಿಜೆಪಿ ತೆಕ್ಕೆಗೆ ಬರ್ತಾವ, ಕಾದು ನೋಡೋಣ ಸ್ನೇಹಿತರೆ. ಇದು ಇಷ್ಟ ಆಗಿತ್ತು ನನ್ನ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.